ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ಒಂದು ವಿಚಾರ ಏನು ಅಂದರೆ, ಈ portfolio ರೀಬ್ಯಾಲೆನ್ಸಿಂಗ್ ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ ಆದಂತಹ KFETA Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ತಪ್ಪದೇ ನಮ್ಮ youtube ಚಾನಲ್ನ ಬೆಂಬಲ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಹಾಗೆ ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. portfolio ಅಂದರೆ ಏನು? portfolio ಅಂದರೆ ನಮಗೆ ಬೇರೆ ಬೇರೆ ರೀತಿಯಾದಂಥ ಅಸೆಟ್ಸ್ಗಳನ್ನು ನಾವು ಹೇಗೆ ಕ್ರೋಢೀಕರಿಸಿರ್ತೀವೋ ಅದನ್ನು ನಾವು portfolio ಅಂತ ಹೇಳ್ತೀವಿ. ಆ portfolio ದಲ್ಲಿ ಮಲ್ಟಿಪಲ್ ಅಸೆಟ್ಸ್ ಆದಂತಹ ಬಾಂಡ್ಸ್ ಆಗಿರ್ಬೋದು, ಸ್ಟಾಕ್ಸ್ಗಳಾಗಿರ್ಬೋದು, ಅಂದರೆ ಶೇರ್ಸ್ಗಳಾಗಿರ್ಬೋದು, ETFಗಳಾಗಿರ್ಬೋದು, ಅಥವಾ ಇತರೆ ಹಣಕಾಸಿನ ಒಂದು ಆಸ್ತಿಗ ಅಂತ ಕರೆಯಲ್ಪಡುವಂಥ ಅಸೆಟ್ಸ್ಗಳನ್ನು ನಾವು ಅದರಲ್ಲಿ ಇಟ್ಟಿರ್ತೇವೆ ಅನ್ನೋಂಥ ವಿಚಾರ. ಇದನ್ನು ನಾವು portfolio ಅಂತ ನಾವು ಕರಿತೇವೆ. ಇದರಲ್ಲಿ ಮ್ಯೂಚುವಲ್ ಫಂಡಿಗೂ ಸಹ ನಾವು ಡಿಮ್ಯಾಟ್ ಖಾತೆಯಲ್ಲಿ ಇಡುವಂಥ ಒಂದು ಸಂದರ್ಭ ಎದುರಾಗುತ್ತೆ, ಅದನ್ನು ಸಹ ನಾವು ಗಮನಿಸಬೇಕಾಗತ್ತೆ. ಸೊ ಯಾವುದೆಲ್ಲ ಆಸ್ತಿಗಳನ್ನು ನಾವು ಡಿಜಿಟಲ್ ಆಗಿ ಖರೀದಿ ಮಾಡಿಬಿಟ್ಟು ಅದನ್ನು ನಮ್ಮ ಡಿಮ್ಯಾಟ್ ಖಾತೆಯಲ್ಲಿ ವರ್ಗಾವಣೆ ಮಾಡಿ ಇಟ್ಕೊಂಡಿರ್ತೀವೋ ಅದನ್ನು ನಾವು portfolio ಅಂತ ನಾವು ಕರಿತೀವಿ. ಸೊ ಈ portfolio ದಲ್ಲಿ ಬರೀ ಡಿಮ್ಯಾಟಿಗೆ ಮಾತ್ರನಾ ಅಂತಂದರೆ ಅಲ್ಲ, ಫಿಸಿಕಲ್ಲಾಗೂ ಸಹ portfolio ಗಳು ಇರುತ್ತೆ. ಅಂದರೆ ಫಿಸಿಕಲ್ ಗೋಲ್ಡ್ ಆಗಿರಲಿ, ರಿಯಲ್ ಎಸ್ಟೇಟ್ಗಳಾಗಿರಲಿ, ರೆಂಟಲ್ ಇನ್ಕಮ್ ಬರುವಂತಹ ಪ್ರಾಪರ್ಟಿಗಳಾಗಿರಲಿ, ಕಮರ್ಷಿಯಲ್ ಪ್ರಾಪರ್ಟಿಗಳಾಗಿರಲಿ, ಲ್ಯಾಂಡ್ ಆಗಿರಲಿ, ಅಥವಾ ಸಿಲ್ವರ್ ಕಾಯಿನ್ಸ್ಗಳಾಗಿರಲಿ, ಸಿಲ್ವರ್ ಬಿಸ್ಕೆಟ್ ಆಗಿರಲಿ, ಸೊ ಇವೆಲ್ಲವೂ ಸಹ portfolio ದಲ್ಲಿ ಬರುತ್ತೆ ಅನ್ನೋದನ್ನು ನಾವು ಮನಗಾಣಬೇಕಾಗತ್ತೆ ಅನ್ನೋಂಥ ವಿಚಾರ. ಇತ್ತೀಚಿನ ದಿನಗಳಲ್ಲಿ ಕ್ರಿಪ್ಟೋ ಕರೆನ್ಸಿ ಕೂಡ ಈ portfolio ದಲ್ಲಿ ಬರ್ತಾ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸುವಂಥ ಒಂದು ಅಂಶ ಆಗಿದೆ. ಅದರಲ್ಲೂ ಬಿಟ್ಕಾಯಿನ್, ಎಥೆರಿಯಂ ಈ ರೀತಿ ಹಲವಾರು ಕ್ರಿಪ್ಟೋ ಕರೆನ್ಸಿಗಳನ್ನು ಸಹ portfolio ದಲ್ಲಿ ಜನರು ಹೂಡಿಕೆ ಮಾಡಿ ಇಟ್ಟಿರ್ತಾರೆ, investment ಮಾಡಿ ಇಟ್ಟಿರ್ತಾರೆ ಅನ್ನುವಂಥ ಒಂದು ವಿಷಯ. ಈ portfolio ಗಳಲ್ಲಿ ಶ್ರೀಮಂತರು ಹೂಡಿಕೆ ಮಾಡುವಂಥ portfolio ನೇ ಒಂದು ರೀತಿಯಾಗಿರುತ್ತೆ, ಮಧ್ಯಮ ವರ್ಗದ ಜನರು ಹೂಡಿಕೆ ಮಾಡುವಂಥ ಒಂದು portfolio ನೇ ಒಂದು ರೀತಿಯಾಗಿರುತ್ತೆ ಅನ್ನುವಂಥ ವಿಚಾರನ, ಮತ್ತು ಸ್ಯಾಲ್ರಿಡ್ ಎಂಪ್ಲಾಯೀಸ್ಗಳು ಇನ್ವೆಸ್ಟ್ ಮಾಡುವಂಥ ಒಂದು ಪ್ಯಾಟ್ರನ್ನೇ ಒಂದು ರೀತಿ ಬದಲಾವಣೆ ಆಗಿರುತ್ತೆ. ಸೊ ಕೆಲವರು ರಿಸ್ಕನ್ನು ಕಮ್ಮಿ ಮಾಡಬೇಕು, ಹಾಗೆ ಕ್ಯಾಪಿಟಲನ್ನು ಅಥವಾ ಹಣವನ್ನು ಪ್ರಿಸರ್ವ್ ಮಾಡಬೇಕು ಅನ್ನೋರು ಏನು ಮಾಡ್ತಾರೆ, ಹೆಚ್ಚಿನ ಒಲವನ್ನು ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಅವರು ತೊಡಗಿಸ್ಕೊಳ್ತಾರೆ. ಮತ್ತು ಎಕ್ವಿಟಿ ಅಂತ ಕರೆಯಲ್ಪಡುವಂತಹ ಮತ್ತು ಸ್ಪೆಕ್ಯುಲೇಟಿವ್ ಅಸೆಟ್ಸ್ ಅಂತ ಕರೆಯಲ್ಪಡುವಂತಹ ಕ್ರಿಪ್ಟೋ ಕರೆನ್ಸಿ ಆಗಿರಲಿ ಅಥವಾ ಷೇರುಗಳಲ್ಲಿ ಅವರು ಕಡಿಮೆಯಾಗಿ ಹೂಡಿಕೆ ಮಾಡ್ತಾರೆ. ಇದರ ಮೂಲಕ ಅವರ ಒಂದು ಏನು ಕ್ಯಾಪಿಟಲ್ ಅಂತ ನಾವೇನು ಕರಿತೀವಿ, ಬಂಡವಾಳ, ಅದನ್ನು ಅವರು ಭದ್ರಪಡಿಸ್ಕೊಳ್ತಾರೆ ಅನ್ನುವಂಥ ಒಂದು ವಿಚಾರ. ಸೊ portfolio ದಲ್ಲೂ ಸಹ ಕನ್ಸರ್ವೇಟಿವ್ ಪೋರ್ಟ್ಫೋಲಿಯೋಸ್ಗಳಿರುತ್ತೆ, ಹೈ ರಿಸ್ಕ್ ಪೋರ್ಟ್ಫೋಲಿಯೋಸ್ಗಳಿರುತ್ತೆ. ಸೊ ಕನ್ಸರ್ವೇಟಿವ್ ಪೋರ್ಟ್ಫೋಲಿಯೋಸ್ಗಳಲ್ಲಿ ಹೇಗಿರುತ್ತೆ ಅಂತಂದರೆ, ಹೆಚ್ಚಿನ ಪ್ರಮಾಣದಲ್ಲಿ ನಾನು ಈ ಹಿಂದೆ ಹೇಳಿದಂಗೆ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಹಾಕೊಂಡಿರ್ತಾರೆ. ಅದರ ಒಂದು ರೇಷಿಯೋ, ಅನುಪಾತ ಬೇರೆ ಬೇರೆಯಾಗಿರುತ್ತೆ. ಒಂದೊಂದು portfolio ಗಳಲ್ಲಿ 50% ಬಾಂಡ್ಗಳಲ್ಲಿ ಹಾಕಿ ಇನ್ನೂ 50% ಎಕ್ವಿಟಿ ಅಥವಾ ಶೇರ್ಗಳಲ್ಲಿ ಇಟ್ಟಿರ್ತಾರೆ. ಇನ್ನು ಕೆಲವೊಂದು portfolio ಗಳು 60% ಬಾಂಡಲ್ಲಿ ಇಟ್ಟು ಇನ್ನು 40% ಎಕ್ವಿಟಿಯಲ್ಲಿ, ಕೆಲವೊಂದು 75% ಬಾಂಡಲ್ಲಿ, ಇನ್ನೊಂದು 25% ಎಕ್ವಿಟಿಯಲ್ಲಿ, ಇನ್ನು ಕೆಲವು ರಿವರ್ಸ್ ಆಗು ಸಹ ಪೋರ್ಟ್ಫೋಲಿಯೋಸ್ಗಳಿರುತ್ತೆ. ಅದರಲ್ಲಿ 75% ಎಕ್ವಿಟಿಯಲ್ಲಿ ಇಟ್ಟು 25% ಬಾಂಡಲ್ಲಿ ಇಟ್ಟಿರ್ತಾರೆ. ಸೊ ಈ ರೀತಿ portfolio ಡೈವರ್ಸಿಫಿಕೇಷನಲ್ಲೂ ಸಹ ಒತ್ತನ್ನು ನೀಡಲಾಗುತ್ತೆ ಮತ್ತು ಅದಕ್ಕೆ ಎಷ್ಟರ ಪ್ರಮಾಣದಲ್ಲಿ ಅಸೆಟ್ಸ್ನಲ್ಲಿ ಹೂಡಿಕೆ ಮಾಡಬೇಕು ಅನ್ನೋದನ್ನು, ಆ ಒಂದು ಅನುಪಾತವನ್ನು ಸಹ ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ ಬಳಿ ಕನ್ಸಲ್ಟ್ ಮಾಡಿದ್ರೆ ಅವ್ರು ಹೇಳುವಂಥ ಒಂದು ವಿಚಾರ ಈ ರೀತಿಯಾಗಿ ಬ್ಯಾಲೆನ್ಸ್ಡ್ ಆಗಿ ಒಂದು portfolio ಇರಬೇಕು. ಅದರ ಮೂಲಕ ಮಾರ್ಕೆಟ್ನಲ್ಲಿ ಆಗುವಂಥ ಏರಿಳಿತಗಳೇನಿದೆ, ಬಾಂಡ್ ಮಾರ್ಕೆಟ್ ಕುಸಿತಾ ಇದ್ದರೆ ಇಕ್ವಿಟಿ ಮಾರ್ಕೆಟ್ನಲ್ಲಿ ರಿಟರ್ನ್ಸ್ ಬರುತ್ತೆ, ಅಥವಾ ಇಕ್ವಿಟಿ ಮಾರ್ಕೆಟಲ್ಲಿ ಕುಸಿತ ಆಗಿದ್ದರೆ ಬಾಂಡ್ ಮಾರ್ಕೆಟಲ್ಲಿ ಅದರ ರಿಟರ್ನ್ಸ್ಗಳು ಇರುತ್ತೆ, ಅಥವಾ ಕ್ಯಾಪಿಟಲ್ ಅಥವಾ ಬಂಡವಾಳನ ಪ್ರಿಸರ್ವ್ ಮಾಡಿರ್ಬೋದು. ಕೆಲವು ಬಾರಿ ಬಂಗಾರದಲ್ಲೂ ಸಹ ಕೆಲವೊಂದು ಪೋರ್ಟ್ಫೋಲಿಯೋಸ್ಗಳು ಹೂಡಿಕೆ ಮಾಡಿರುತ್ತೆ, ಅದು ಡಿಜಿಟಲ್ ಗೋಲ್ಡ್ ಆಗಿರ್ಬೋದು ಅಥವಾ ಫಿಸಿಕಲ್ ಗೋಲ್ಡ್ ಆಗಿರ್ಬೋದು. ರಿಯಲ್ ಎಸ್ಟೇಟಲ್ಲೂ ಸಹ ರೀಟ್ಸ್ ಮೂಲಕ ಡಿಜಿಟಲ್ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಿರ್ಬೋದಾಗಿರ್ಬೋದು ಅಥವಾ ಫಿಸಿಕಲ್ ರಿಯಲ್ ಎಸ್ಟೇಟ್ನಲ್ಲಿ ಸಹ ಹೂಡಿಕೆ ಮಾಡೋದಾಗಿರ್ಬೋದು. ಈ ರೀತಿ ಹಲವಾರು ಬಗೆ ಬಗೆಯಾದಂತಹ ಪೋರ್ಟ್ಫೋಲಿಯೋಗಳು ಅದಕ್ಕೆ ಸಂಬಂಧಪಟ್ಟಂಥ ಅನುಪಾತ ರಿಸ್ಕ್ ಪ್ರೊಫೈಲಿಗೆ ಅನುಗುಣವಾಗಿ ಬದಲಾವಣೆ ಆಗಿರುತ್ತೆ ಅನ್ನುವಂಥ ಒಂದು ವಿಷಯ. ಸೊ ಹೀಗಿರಬೇಕಾದ್ರೆ ನೀವು ಪೋರ್ಟ್ಫೋಲಿಯೋನ ರೀಬ್ಯಾಲೆನ್ಸ್ ಮಾಡೋದು ಅಂದರೆ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸಾಧಾರಣವಾಗಿ 2020ರ ಒಂದು ಸಮಯದಲ್ಲಿ ನೀವು ಒಂದು ವೇಳೆ ಇಕ್ವಿಟಿಯಲ್ಲಿ 50% ಹಣವನ್ನು ಹಾಕಿ ಇನ್ನೂ 50% ಬಾಂಡಲ್ಲೇ ಹಾಕಿದ್ದೀರಾ ಅಂದರೆ, ಈಗ 2025ರ ಈ ಒಂದು 5 ವರ್ಷದ ಅವಧಿಯಲ್ಲಿ ಎಕ್ವಿಟಿಯ ಒಂದು ಪ್ರಮಾಣ ಏನಿದೆ ಅದು ಗಣನೀಯವಾಗಿ ಏರಿಕೆ ಆಗಿರೋದ್ರಿಂದ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಅದರ ರಿಟರ್ನ್ಸ್ ಅಥವಾ ಅದರ ಒಂದು investment ಸಹ ಜಾಸ್ತಿಯಾಗಿ ನಿಮಗೆ ರಿಟರ್ನ್ಸ್ ಕೊಟ್ಟಿರುತ್ತೆ ಅನ್ನುವಂಥ ವಿಚಾರ. ಅದು 60, 70, 80% ಕವರ್ ಆಗಿರುತ್ತೆ. ನಿಮ್ಮ ಬಾಂಡ್ ಅನ್ನೋದು ಬರೀ 20% ಅಲ್ಲಿ ಇರುತ್ತೆ. ಸೊ ಆಗಾಗ ನೀವೇನು ಮಾಡಬೇಕು ಅಂದರೆ, ಇದನ್ನು ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ಸ್ಗಳು ಏನು ಮಾಡ್ತಾರೆ ಅಂದರೆ, ನಿಮ್ಮ ಪೋರ್ಟ್ಫೋಲಿಯೋಸನ್ನು ರೀಬ್ಯಾಲೆನ್ಸ್ ಮಾಡಿ ಅದರ ಮೂಲಕ ನಿಮ್ಮ ಲಾಸಸನ್ನು ತಡೆಗಟ್ಟಿ ಅನ್ನುವಂಥ ಅಂಶವನ್ನು ಹೇಳ್ತಾ ಹೋಗ್ತಾರೆ. ಇದು ಎಷ್ಟರ ಪ್ರಮಾಣದಲ್ಲಿ ಸರಿ ಅನ್ನೋದನ್ನು ನಾವು ತಿಳ್ಕೊಳ್ಳೋಕೆ ಹೋಗೋಣ. ಒಂದು ವೇಳೆ ನೀವು ಯುವಕರಾಗಿದ್ದಲ್ಲಿ, ನಿಮಗೆ ಇನ್ನೂ ವಯಸ್ಸಿದೆ ಕೆಲಸಕ್ಕೆ ಹೋಗೋದಕ್ಕೆ, ಇನ್ನೂ ನಮ್ಮಲ್ಲಿ ಶಕ್ತಿ ಇದೆ ಅಂತಂದಲ್ಲಿ, ನೀವು ಹೆಚ್ಚಿನ ಪ್ರಮಾಣದಲ್ಲಿ ನೀವು ಇಕ್ವಿಟಿ ಅಥವಾ ಸ್ವಲ್ಪ ರಿಸ್ಕ್ ತಗೊಳ್ಳುವಂಥ ಅಸೆಟ್ಸ್ಗಳಲ್ಲಿ ಹೂಡಿಕೆ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂಥ ಅಡ್ಡ ಪರಿಣಾಮ ಇರೋದಿಲ್ಲ. ಯಾಕಂದರೆ ಲಾಂಗ್ ಟರ್ಮಲ್ಲಿ ನೋಡ್ಬೇಕಾದ್ರೆ ಎಕ್ವಿಟಿ ಅಥವಾ ಹೂಡಿಕೆ ಎಕ್ವಿಟಿ ಮೂಲಕ ಮಾಡಿರೋದ್ರಿಂದ ನಿಮಗೆ ಲಾಂಗ್ ಟರ್ಮ್ ರಿಟರ್ನ್ಸ್ ಅನ್ನೋದು ಎಕ್ವಿಟಿಯಲ್ಲಿ ಜಾಸ್ತಿನೇ ಸಿಗುತ್ತೆ. ಒಂದು ವೇಳೆ ಇಲ್ಲ, ನಾನು ಹಣವನ್ನು ಭದ್ರಪಡಿಸಬೇಕು ಅಥವಾ ಕ್ಯಾಪಿಟಲ್ ಬಂಡವಾಳನ ನಾನು ಭದ್ರಪಡಿಸಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇದ್ದೀರಾ ಅಂತಂದರೆ, ಯುವಕರಿಗೂ ಸಹ ಈ ರೀತಿ ಮನಸ್ಥಿತಿ ಇರುತ್ತೆ. ಲೋ ರಿಸ್ಕಲ್ಲಿರಬೇಕು, ಹೆಚ್ಚಾಗಿ ರಿಸ್ಕ್ ತೊಗೊಳಕ್ಕೆ ನನಗೆ ಇಷ್ಟ ಇಲ್ಲ, ಹೆಚ್ಚಾಗಿ ಹಣವನ್ನು ಕಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅನ್ನೋರು ಏನು ಮಾಡ್ತಾರೆ ಅಂದರೆ, ಈ ಬಾಂಡ್ ಅಥವಾ debt instruments, debt mutual fund ಆಗಿರಲಿ, ETFಗಳಾಗಿರಲಿ, ಲಿಕ್ವಿಡ್ ETFಗಳು, ಲಿಕ್ವಿಡ್ ಮ್ಯೂಚುವಲ್ ಫಂಡ್ಸ್ಗಳು, ಇದರಲ್ಲಿ ಅವರು ಹೋಗ್ಬಿಟ್ಟು investment ಮಾಡ್ತಾರೆ. ಇತ್ತೀಚಿನ ಕಾಲಘಟ್ಟದಲ್ಲಿ ಏನು ಅಂದರೆ, ಈ ಅಲ್ಟ್ರಾ ಶಾರ್ಟ್ ಟರ್ಮ್ ಮತ್ತು ಶಾರ್ಟ್ ಟರ್ಮ್ ಮ್ಯೂಚುವಲ್ ಫಂಡ್ಸ್ ಇದೆ. ಅಂದರೆ 3 ತಿಂಗಳಿಗೆ ಮೆಚೂರ್ ಆಗುವಂಥ ಮ್ಯೂಚುವಲ್ ಫಂಡ್ಸ್ಗಳು, 6 ತಿಂಗಳಿಗೆ ಮೆಚೂರ್ ಆಗುವಂಥ ಮ್ಯೂಚುವಲ್ ಫಂಡ್ಸ್ಗಳನ್ನು ಈ ಒಂದು ಶಾರ್ಟ್ ಟರ್ಮ್ ಮತ್ತು ultra short term. So ultra short term ಅನ್ನೋದು 3 ತಿಂಗಳು, ಶಾರ್ಟ್ ಟರ್ಮ್ ಅನ್ನೋದು 6 ತಿಂಗಳ ಒಂದು ಅವಧಿ ಇರುತ್ತೆ. ಸೊ ಶಾರ್ಟ್ ಟರ್ಮಲ್ಲಿ ನಿಮಗೆ ಯಾವುದೋ ಒಂದು ಮನೆಯನ್ನು ಖರೀದಿ ಮಾಡಬೇಕು ಅಥವಾ ಒಂದು ಕಾರನ್ನು ಖರೀದಿ ಮಾಡಬೇಕು ಅಥವಾ ಯಾವುದೋ ಒಂದು ಎಕ್ಸ್ಪೆನ್ಸ್, ಮೆಡಿಕಲ್ ಎಕ್ಸ್ಪೆನ್ಸಸ್ ನಿಮಗೆ ಬೇಕಾಗುತ್ತೆ ಹಣ ಇನ್ನೊಂದು 3 ತಿಂಗಳಲ್ಲಿ 6 ತಿಂಗಳಲ್ಲಿ ಅಂತಂದಾಗ, ಸೊ ಆಗ ಈ ಒಂದು ಹಣವನ್ನು ನೀವು ಪಾರ್ಕ್ ಮಾಡಿಕೊಂಡು ಸಹ ಉತ್ತಮ ರಿಟರ್ನ್ಸನ್ನು ನೀವು ತೊಗೊಂಬರ್ಬೋದು. ಲಿಕ್ವಿಡಿಟಿ ಸಹ ನಿಮಗೆ ಇದರಲ್ಲಿ ಇರುತ್ತೆ ಅನ್ನುವಂಥ ವಿಚಾರ ನಾವು ಈ ಹಿಂದಿನ ಕೆಲವು ವಿಡಿಯೋದ ಹಿಂದೆ ನಾನು ಹೇಳಿದ್ದೆ, ಈ ಲೋ ರಿಸ್ಕಲ್ಲಿ ಮತ್ತು ಬೆಟರ್ ರಿಟರ್ನ್ ಕೊಡುವಂಥ ಇನ್ಸ್ಟ್ರೂಮೆಂಟ್ ಬಗ್ಗೆ ಮಾತಾಡಬೇಕಾದ್ರೆ. ಸೊ ಅದೇ ರೀತಿಯಲ್ಲಿ ಈ portfolio ರೀಬ್ಯಾಲೆನ್ಸಿಂಗ್ ಮಾಡೋದ್ರಿಂದ ಆಗುವಂಥ ಮೈನಸ್ ಪಾಯಿಂಟ್ಗಳನ್ನ ನೋಡೋಣ. ಪ್ಲಸ್ ಪಾಯಿಂಟ್ಗಳು ಹೆಂಗೆ ಅಂದರೆ, ನಾವು ಬ್ಯಾಲೆನ್ಸ್ಡ್ portfolio ಇಡೋದ್ರಿಂದ ಕ್ಯಾಪಿಟಲ್ ಪ್ರಿಸರ್ವೇಷನ್ ಆಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ರಿಸ್ಕ್ ನಾವು ತೊಗೊಳಕ್ಕೆ ಹೋಗದೇ ಇರೋದ್ರಿಂದ ನಿಮಗೆ ಹಣ ಸಹ ಭದ್ರವಾಗಿರುತ್ತೆ ಅನ್ನುವಂಥ ವಿಚಾರ. ಅದೇ ರೀತಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ನೀವು ಪದೇ ಪದೇ portfolio ರೀಬ್ಯಾಲೆನ್ಸಿಂಗ್ ಮಾಡೋದ್ರಿಂದ ನಾವೇನು ಮಾಡ್ತೀವಿ ಅಂತಂದರೆ, ನಮ್ಮ ಒಂದು portfolio ದ ಮಾಹಿತಿನ ನಾವು ಬ್ರೋಕರ್ ಕೈಲೇ ಕೊಟ್ಟಿರ್ತೀವಿ ಅಥವಾ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಕೈಯಲ್ಲಿ ಕೊಟ್ಟಿರ್ತೀವಿ. ಸೊ ಆತ ಅದಕ್ಕೆ ಒಂದು fees ಅಂತ ಚಾರ್ಜ್ ಮಾಡಬಹುದು, ಅಥವಾ ಒಂದು ಆ್ಯಪಲ್ಲಿ ನೀವು portfolio ರೀಬ್ಯಾಲೆನ್ಸಿಂಗ್ ಆ್ಯಪ್ಸ್ಗಳು ತುಂಬ ಇದ್ದಾವೆ, ಅದರ ಮೂಲಕ ನೀವು ಮಾಡ್ತೀರಾ ಅಂದಾಗ ಸಹ ನೀವು ಅದಕ್ಕೆ ಒಂದು ಪೇಮೆಂಟ್ ಅಂತ ನೀವು ಕೊಡ್ತೀರಾ ಆ್ಯಪ್ಗಳಿಗೆ. ಅದಲ್ಲದೆ ನೀವು ಒಂದು ನಿಮ್ಮ ಅಸೆಟ್ಸ್ಗಳನ್ನು ಮಾರೋದ್ರಿಂದ ನಿಮ್ಮ ಅಸೆಟ್ ಮಾರೋದಕ್ಕೆ ನಿಮಗೆ GST ಅಂತ ಹಾಕಲಾಗುತ್ತೆ, ಹಾಗೆ commission ಅಂತ ಹಾಕಲಾಗುತ್ತೆ. ಅದೇ ರೀತಿಯಲ್ಲಿ DP charges ಹಾಕ್ತಾರೆ ಒಂದು ವೇಳೆ ನೀವು ಶೇರಿನಲ್ಲಿ ಒಂದು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀರಾ ಅಂತಂದಾಗ. ಸೊ ಈ ರೀತಿ ಖರ್ಚುಗಳು ನಿಮಗೆ ಜಾಸ್ತಿ ಆಗಿರುತ್ತೆ ಅನ್ನುವಂಥ ಅಂಶವನ್ನು ಇಲ್ಲಿ ನೀವು ಗಮನಿಸಬೇಕು portfolio ರೀಬ್ಯಾಲೆನ್ಸಿಂಗ್ ಮಾಡಬೇಕಾದ್ರೆ. ಸೊ ಆದ್ದರಿಂದ ನೀವು ದೀರ್ಘಾವಧಿಯಲ್ಲಿ ನೋಡಬೇಕಾದ್ರೆ ಈ ರೀಬ್ಯಾಲೆನ್ಸಿಂಗಿಂದಲೇ ನಿಮಗೆ fees, commission, ಆಮೇಲೆ tax, capital gain tax, so ಎಲ್ಲದೂ ಸಹ ನಿಮಗೆ ಹೊರೆಯಾಗಿ ಇರುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನು ಇದು ತಿಂದಿರುತ್ತೆ ಅನ್ನುವಂಥ ಅಂಶವನ್ನು ಸಹ ನೀವು ಗಮನಿಸಬೇಕು. ಸೊ ಇದರಿಂದ ನಮಗೆ ಪರಿಹಾರ ಏನು ಅಂತಂದರೆ, ಈ portfolio ನ ನೀವು ಅಂದರೆ ನಿಮ್ಮ ಅಸೆಟನ್ನು ಮಾರದೇನೂ ಸಹ ರೀಬ್ಯಾಲೆನ್ಸ್ ಮಾಡ್ಬೋದು. ಅದು ಹೇಗೆ ಅಂದರೆ, ಒಂದು ವೇಳೆ ನೀವು ಹೆಚ್ಚಿನ ಎಕ್ಸ್ಪೋಜರ್ ಎಕ್ವಿಟಿಗೆ ಕೊಟ್ಟಿದ್ದೀರಾ ಅಂದರೆ, ನಿಮ್ಮ ಬಳಿ ಆಲ್ರೆಡಿ ಪಾರ್ಕ್ ಮಾಡಿರುವಂಥ ಹಣ ಎಕ್ಸಸ್ ಆಗಿದೆ ನಿಮ್ಮ ಬಳಿ ಅಂತಂದಾಗ, ಸೊ ಆ ಒಂದು ಹಣವನ್ನು ನೀವೇನು ಮಾಡ್ಬೋದು ಅಂತಂದರೆ, ಚೂಚೂರ ಚೂಚೂರ ಈ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಹೂಡಿಕೆ ಮಾಡೋದ್ರ ಮೂಲಕ, ಆ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳ ಎಕ್ಸ್ಪೋಜರನ್ನು ಜಾಸ್ತಿ ಮಾಡ್ಕೊಳ್ಳೋದ್ರ ಮೂಲಕ ಎಕ್ವಿಟಿಯ ಒಂದು ಶೇಕಡವಾರು ಏನು ಎಕ್ಸ್ಪೋಜರ್ ಇದೆ ಅದನ್ನು ಕಮ್ಮಿ ಮಾಡ್ಕೊತಾ ಬರ್ಬೋದು. ಇದ್ರ ಮೂಲಕ ಸಹ ನೀವೇ ನಿಮ್ಮ ಒಂದು ಖುದ್ದಾಗಿ investment ಮೂಲಕ ಈ ಒಂದು portfolio ನ ನೀವು ಸ್ಟ್ರಾಂಗ್ ಆಗಿ, ಸ್ಟೇಬಲ್ ಆಗಿ, ಕನ್ಸಿಸ್ಟೆಂಟ್ ಆಗಿ, ಲೋ ರಿಸ್ಕಿಂದ ತೊಗೊಂಬರ್ಬೋದು. ಇದರ ಮೂಲಕ ನೀವು tax ನ್ನು ಕಮ್ಮಿ ಮಾಡ್ತೀರಾ, ಅನಾವಶ್ಯಕವಾಗಿ fees ಕಟ್ಟುವಂಥ ಅವಶ್ಯಕತೆಗಳಿರೋದಿಲ್ಲ ಹಲವಾರು ಬ್ರೋಕರೇಜ್ ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ. ಅಥವಾ ಈ ಒಂದು ರೀಬ್ಯಾಲೆನ್ಸಿಂಗ್ ಟೆಕ್ನಿಕಲ್ಲಿ ನೀವು DP charges ಆಗಿರಲಿ, ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸ್ ಆಗಿರಲಿ, ಕ್ಯಾಪಿಟಲ್ ಗೇನ್ tax ಆಗಿರಲಿ, ಇದನ್ನೆಲ್ಲ ಸಹ ಅವಾಯ್ಡ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಮತ್ತು ಲಾಂಗ್ ಟರ್ಮಲ್ಲೂ ಸಹ ಇದನ್ನು ನೀವು ಕನ್ಸಿಸ್ಟೆಂಟಾಗಿ ಮಾಡೋದ್ರಿಂದ ನಿಮ್ಮ portfolio ಬ್ಯಾಲೆನ್ಸ್ಡ್ portfolio ಆಗಿರುತ್ತೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಸೊ ಇದು portfolio ರೀಬ್ಯಾಲೆನ್ಸಿಂಗಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ. ಈ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ youtube ಚಾನಲ್ ಅಂತಹ KFETA Kannada YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.